ಉತ್ಖನನದ ಮಧ್ಯೆ Girish Mattannavar ಒಂದು ಆಕ್ಷೇಪ ಎತ್ತಿದ್ದಾರೆ. ಉತ್ಖನನ ಜಾಗದಲ್ಲಿ ಬೇರೆ ಮಣ್ಣು ಸುರಿದಿರೋ ಆರೋಪ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋವನ್ನ ಹರಿಬಿಟ್ಟಿದ್ದಾರೆ Girish Mattannavar. ನೋಡಿ, ಯಾವ ಜಾಗದಲ್ಲಿ ಆತ ಗುರುತಿಸ್ತಾ ಇದ್ದಾನೋ ಆ ಜಾಗದಲ್ಲಿ ಅಗಿತಾ ಇದ್ರೆ ಮೊದಲೇ ಅಲ್ಲಿ ಮಣ್ಣು ಹಾಕಿ ಸಾಕ್ಷಿಯನ್ನ ನಾಶ ಮಾಡಿದ್ದಾರೆ ಅನ್ನೋದು ಇವರ ಆರೋಪ ಆಗಿದೆ. ವಕೀಲ ಮಂಜುನಾಥ್ ಕೂಡ ಅದನ್ನೇ ಹೇಳಿದ್ರು. ಈಗ Girish Mattannavar ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಸುಮಾರು ಏಳರಿಂದ ಎಂಟು ಅಡಿಯಷ್ಟು ಮಣ್ಣನ್ನು ಹಾಕಿದ್ದಾರೆ. ಎಷ್ಟೇ ಆಗಿದ್ರು ಕೂಡ ಅಲ್ಲಿ ಆ ಶವವನ್ನ ಹೂತಿಟ್ಟ ಜಾಗ ನಮಗ್ ಸಿಗೋದಿಲ್ಲ, ಯಾಕಂತ ಹೇಳಿದ್ರೆ ಮಣ್ಣು ಹಾಕಿದ್ದಾರೆ ಅನ್ನೋದು ಇವರ ಒಂದು ಆರೋಪ ಆಗಿದೆ. ಉತ್ಖನನದ ಜಾಗದಲ್ಲಿ ಬೇರೆ ಮಣ್ಣನ್ನ ಸುರಿದಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋವನ್ನ ಗಿರೀಶ್ ಮಟ್ಟಣ್ಣ ಹರಿಬಿಟ್ಟಿದ್ದಾರೆ. ಉತ್ಖನನದ ಮಧ್ಯೆ ಗಿರೀಶ್ ಮಟ್ಟಣ್ಣನವರು ಈ ರೀತಿ ಒಂದು ಆಕ್ಷೇಪ ಮಾಡಿದ್ದಾರೆ. ಎಸ್ಐಟಿ ಅಧಿಕಾರಿಗಳು ಈ ಎಲ್ಲ ಆಕ್ಷೇಪವನ್ನು ಕೂಡ ಬಂದಂತ ಈ ಎಲ್ಲ ಆರೋಪಗಳನ್ನು ಕೂಡ ಅವರು ಆ ಅವರು ಅದನ್ನ ಭೇದಿಸ್ತಾರೆ ಅನ್ನೋದು. ಹಿಂಗಾಗಿದ್ರೆ ಅದೇ ಏನೇ ಆಗಿದ್ರು ಕೂಡ ಅಲ್ಲಿ ಬಾಡಿ ಇತ್ತು ಅನ್ನೋದಾದ್ರೆ ಅದನ್ನ ಶೋಧಿಸಿಯೇ ಶೋಧಿಸ್ತಾರೆ ಅನ್ನೋದು ಈಗ ವಕೀಲರು ಹೇಳಿರೋದು.
ಈಗ ತಾನೇ ಎಕ್ಸುಮೇಷನ್ ಸೈಟ್ ಅಂದ್ರೆ ಹೂತಿಟ್ಟ ಶವಗಳನ್ನ ಮೇಲೆ ಎತ್ತುತ್ತಾ ಇರುವಂತಹ ಜಾಗೆಯಿಂದ ಬಹಳ ಒಂದು ಡಿಸ್ಟರ್ಬಿಂಗ್ ಮಾಹಿತಿ ಬರ್ತಾ ಇದೆ. ಏನು ಅಂತ ಹೇಳಿದ್ರೆ, ಯಾವ ಜಾಗದಲ್ಲಿ ಆ ವ್ಯಕ್ತಿ ವಿಸಿಲ್ ಬ್ಲೋವರ್ ವಿ ಅನ್ನುವಂತ ವ್ಯಕ್ತಿ ಈ ಪಾಯಿಂಟ್ ಮಾಡಿದ್ದ, ಇಲ್ಲಿ ನಾನು ಹೂತ್ ಹಾಕಿದ್ದೇನೆ ಅಂತ ಹೇಳಿ, ಆ ಜಾಗದಲ್ಲಿ ಸುಮಾರು ಹದಿನೈದು ಅಡಿಯವರೆಗೆ ವೇಸ್ಟ್ ಅನ್ನ ಹಾಕಿದ್ದಾರೆ, ಕನ್ಸ್ಟ್ರಕ್ಷನ್ ವೇಸ್ಟ್ ಅನ್ನ ಹಾಕಿದ್ದಾರೆ. ಆ ಫೋಟೋಗಳನ್ನ ನಾನು ನಿಮ್ಮೆಲ್ಲರಿಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಆ ನೀವು ನೋಡಬಹುದು, ಕನ್ಸ್ಟ್ರಕ್ಷನ್ ವೇಸ್ಟ್ ಅಂದ್ರೆ ವೇಸ್ಟ್ ಕಾಂಕ್ರೀಟ್ ಬ್ಲಾಕ್ಸ್ ಅವೆಲ್ಲವೂ ಕೂಡ ಬಿದ್ದಿದ್ದಾವೆ ಇಲ್ಲಿ. ಆ ನಂತರ ಅದು ಏನಿದೆ ಹೊಸ ಮಣ್ಣದು, ಅದೇನು ಹತ್ತು ಹದಿನೈದು ವರ್ಷದಿಂದ ಹಾಕಿದಂತ ಮಣ್ಣಲ್ಲ, ಮೂರ್ನಾಲ್ಕು ವರ್ಷದಿಂದನೂ ಕೂಡ ಹಾಕಿದಂತ ಮಣ್ಣಲ್ಲ, ಒಂದು ವರ್ಷದ ಆಸುಪಾಸಿನಲ್ಲಿ ಹಾಕಿದಂತ ಮಣ್ಣು ಅಂತ ಆ ಫೋಟೋಗಳನ್ನ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ಹೀಗಾಗಿ ನಾನು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ಏನೊಂದು ಬಹಳಷ್ಟು ಹಾನೆಸ್ಟ್ ಆಗಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಎಸ್ I T ಅವರು, ಬಹಳ ಡೆಡಿಕೇಟೆಡ್ ಎಫರ್ಟ್ ಕೊಡ್ತಾ ಇದ್ದಾರೆ. ಅವರಿಗೆ ಪರಮೋಚ್ಚಾಧಿಕಾರವನ್ನ ಕೊಡಬೇಕಾಗತ್ತೆ. ಆ ವೇಸ್ಟ್ ಅನ್ನ ಯಾರು ಅಲ್ಲಿ ತಂದು ಸುರಿದ್ರು, ಯಾರ ಅನುಮತಿಯ ಮೇಲೆ ಸುರಿದ್ರು, ಅದು ರೆವೆನ್ಯೂ ಲ್ಯಾಂಡ್ ಅಂತ ಹೇಳ್ತಾ ಇದ್ದಾರೆ. ಅದು ರೆವೆನ್ಯೂ ಲ್ಯಾಂಡ್ ಇರ್ಬೋದು, ಫಾರೆಸ್ಟ್ ಲ್ಯಾಂಡ್ ಇರ್ಬೋದು, ಅಲ್ಲಿ ಕನ್ಸ್ಟ್ರಕ್ಷನ್ ವೇಸ್ಟ್ ಅನ್ನ ಯಾರು ತಂದು ಹಾಕಿದ್ರು, ಯಾವ ಕಾಂಟ್ರಾಕ್ಟರ್ ಹಾಕಿದ್ದ, ಯಾವಾಗ ಹಾಕಿದ, ಯಾವ ಕಾರಣಕ್ಕೆ ಹಾಕಿದ, ಅನುಮತಿ ಕೊಟ್ಟಂತವ್ರು ಯಾರು, ಅದೆಲ್ಲವೂ ಕೂಡ ಕೂಲಂಕುಷವಾಗಿ ತನಿಖೆ ಆಗ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ, ಹದಿನೈದು ಅಡಿ ಮಣ್ಣು ಹಾಕಿ ಅದರಲ್ಲಿ ಎಂಟು ಅಡಿ ತೆಗೆದು ಏನು ಸಿಗಲಿಲ್ಲ ಅಂತಂದು ಹೇಳಿ ಅದೊಂದು ತಪ್ಪು ಸಂದೇಶ ಹೋಗ್ತಾ ಇದೆ. ಇಷ್ಟು ದಿನದವರೆಗೆ ಬರೀ ಅದೇ ಆಗ್ತಾ ಇದೆ. ಅಲ್ಲಿ ಸೆಡಿಮೆಂಟೇಷನ್ ಆಗಿದೆ ಅಂತ ಗುಡ್ಡ ಗಾಡಿನಿಂದ ಮಣ್ಣು ಬಿದ್ದಿರ್ತದೆ, ಎಂಟತ್ತು ಅಡಿ ತೆಗೆಯೋದು ಏನು ಇಲ್ಲ ಅಂತ ಹೇಳಿ ಇವರು ದೇವಸ್ಥಾನದ ಮೇಲೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದು ದೊಡ್ಡ ಅಪಪ್ರಚಾರನೆ ಮಾಡ್ತಾ ಇದ್ದಾರೆ, ಒಂದು ದೊಡ್ಡ ಗುಲ್ಲು ಸೃಷ್ಟಿ ಮಾಡ್ತಾ ಇದ್ದಾರೆ. ಅದಕ್ಕೆ ಅವಕಾಶ ಮಾಡಿಕೊಡಬಾರ್ದು. ರಾಜ್ಯ ಸರ್ಕಾರ ದಯವಿಟ್ಟು ಎಸ್ I ಟಿಗೆ ಪರಮೋಚ್ಚ ಅಧಿಕಾರವನ್ನು ಕೊಡಬೇಕು ಅಂತ ನಾನು ಸಾರ್ವಜನಿಕರ ಪರವಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಯಾವುದೇ ರೀತಿಯಾದಂತಹ ಗೊಂದಲಕ್ಕೆ ಅವಕಾಶ ಕೊಡಬಾರ್ದು. ತಾವೆಲ್ಲರೂ ಕೂಡ ನೋಡಿ, ಕನ್ಸ್ಟ್ರಕ್ಷನ್ ವೇಸ್ಟ್ ಅನ್ನು ಹಾಕಿದ್ದಾರೆ. ಎಲ್ಲೋ ಒಂದ್ ಕಡೆ ಮಾಹಿತಿ ಲೀಕ್ ಆಗಿದೆ ಅಂತ ಅನಿಸ್ತಾ ಇದೆ ಅನ್ನುವಂತ ಸಂಶಯ ಬರ್ತಾ ಇದೆ. ಆನಂತರ ಆ ವ್ಯಕ್ತಿಗೆ ಸ್ಥಳೀಯರು ಕೂಡ ಇನ್ನು ಯಾರ್ಯಾರು ನೋಡಿದ್ದಾರೆ, ಅವನಿಗೆ ಯಾರು ಸಹಕಾರ ಕೊಟ್ಟಿದ್ದಾರೆ, ಅವ್ರಿಗೂ ಕೂಡ ವಿಚಾರಣೆ ಮಾಡಬೇಕು. ಅವರ ಜೊತೆಗೆ ಅವ್ರನ್ನೂ ಕೂಡ ಇಂತಲ್ಲಿ ಈ ಎಕ್ಸುಮೇಷನ್ ಕಾರ್ಯದಲ್ಲಿ ತೊಡಗಿಸ್ಕೊಳ್ಬೇಕು ಸ್ಥಳೀಯರನ್ನಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಯಾವುದೇ ರೀತಿಯಾದಂತಹ ಗೊಂದಲಕ್ಕೆ ಅವಕಾಶ ಮಾಡಿಕೊಡದೇನೆ, ಸಿಗ್ಲಿಲ್ಲ ಸಿಗ್ಲಿಲ್ಲ ಅಂತ ಹೇಳಿ ಇನ್ನೇನೇನೋ ಒಂದು ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ, ಅದಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅಂತ ನಾನು ವಿನಂತಿ ಮಾಡ್ತೀನಿ.
ನೋಡಿ, ತನಿಖೆ ಹಾನೆಸ್ಟ್ ಆಗಿ ನಡೀತಾ ಇದೆ. ಆದ್ರೆ Girish Mattannavar ಹೇಳೋ ಹಾಗೆ ಎಲ್ಲಿ ಆತ ಜಾಗವನ್ನ ಗುರುತಿಸ್ತಾ ಇದ್ದಾನೋ ಆ ಜಾಗದಲ್ಲಿ ಈ ಹಿಂದೆಯೇ ಮಣ್ಣನ್ನ ಸುರಿದಿದ್ರು. ಸುಮಾರು ಹತ್ತರಿಂದ ಹದಿನೈದು ಅಡಿಯಷ್ಟು ಮಣ್ಣನ್ನ ಸುರಿದಿದ್ರು, ಕನ್ಸ್ಟ್ರಕ್ಷನ್ ವೇಸ್ಟ್ ಅನ್ನ ಸುರಿದಿದ್ರು. ಇದು ಅನುಮಾನ ಮೂಡಿಸ್ತಾ ಇದೆ. ಆ ಜಾಗದಲ್ಲಿ ಡೆಡ್ ಬಾಡಿ ಇದೆ, ಅದರ ಕಳೆಬರಹ ಇದೆ. ಇದು ಸಾಕ್ಷಿ ಸಮೇತ ಎಲ್ಲರಿಗೂ ಕೂಡ ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಯಾರೋ ಒಬ್ರು ಸಾಕ್ಷಿ ನಾಶ ಮಾಡೋ ಪ್ರಯತ್ನವನ್ನ ಮಾಡಿದ್ರು. ಸುಮಾರು ಒಂದು ವರ್ಷದ ಹಿಂದೆ ಸುರಿದಂತಹ ಮಣ್ಣದು. Girish Mattannavar ಹಿಂಗಂತೇಳಿ ಈಗ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದಾರೆ. ಎಸ್ I ಟಿಗೆ ಎಲ್ಲಾ ರೀತಿಯಲ್ಲೂ ಕೂಡ ನೀವು ಪರ್ಮಿಷನ್ ಕೊಡಬೇಕು, ಪವರ್ ಕೊಡಬೇಕು ಅವರು ತನಿಖೆ ಮಾಡೋದಕ್ಕೆ. ತನಿಖೆಯ ಹಾದಿ ಯಾವತ್ತೂ ಅಥವಾ ಈ ಸಂದರ್ಭದಲ್ಲಿ ದಾರಿ ತಪ್ಪಬಾರದು ಅನ್ನೋದು ಅವರ ಆರೋಪ ಆಗಿದೆ. ಹದಿನೈದು ಅಡಿಯಷ್ಟು ಮಣ್ಣು ತುಂಬಿಸಿ ಎಂಟು ಅಡಿ ಅಗೆದಾಗ ಏನ್ ಸಿಗುತ್ತೆ ಅದರಲ್ಲಿ ಹಿಂಗಂತೇಳಿ ಅವರು ಗಂಭೀರ ಆರೋಪವನ್ನು ಮಾಡ್ತಾ ಇದ್ದಾರೆ. ಉತ್ಖನನದ ಮಧ್ಯೆ Girish Mattannavar ಒಂದು ಆಕ್ಷೇಪ ಎತ್ತಿದ್ದಾರೆ. ಉತ್ಖನನ ಜಾಗದಲ್ಲಿ ಬೇರೆ ಮಣ್ಣು ಸುರಿದಿರೋ ಆರೋಪ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋವನ್ನ ಹರಿಬಿಟ್ಟಿದ್ದಾರೆ Girish Mattannavar. ನೋಡಿ, ಯಾವ ಜಾಗದಲ್ಲಿ ಆತ ಗುರುತಿಸ್ತಾ ಇದ್ದಾನೋ ಆ ಜಾಗದಲ್ಲಿ ಅಗಿತಾ ಇದ್ರೆ ಮೊದಲೇ ಅಲ್ಲಿ ಮಣ್ಣು ಹಾಕಿ ಸಾಕ್ಷಿಯನ್ನ ನಾಶ ಮಾಡಿದ್ದಾರೆ ಅನ್ನೋದು ಇವರ ಆರೋಪ ಆಗಿದೆ. ವಕೀಲ ಮಂಜುನಾಥ್ ಕೂಡ ಅದನ್ನೇ ಹೇಳಿದ್ರು. ಈಗ Girish Mattannavar ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಸುಮಾರು ಏಳರಿಂದ ಎಂಟು ಅಡಿಯಷ್ಟು ಮಣ್ಣನ್ನು ಹಾಕಿದ್ದಾರೆ. ಎಷ್ಟೇ ಆಗಿದ್ರು ಕೂಡ ಅಲ್ಲಿ ಆ ಶವವನ್ನ ಹೂತಿಟ್ಟ ಜಾಗ ನಮಗ್ ಸಿಗೋದಿಲ್ಲ, ಯಾಕಂತ ಹೇಳಿದ್ರೆ ಮಣ್ಣು ಹಾಕಿದ್ದಾರೆ ಅನ್ನೋದು ಇವರ ಒಂದು ಆರೋಪ ಆಗಿದೆ. ಉತ್ಖನನದ ಜಾಗದಲ್ಲಿ ಬೇರೆ ಮಣ್ಣನ್ನ ಸುರಿದಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋವನ್ನ ಗಿರೀಶ್ ಮಟ್ಟಣ್ಣ ಹರಿಬಿಟ್ಟಿದ್ದಾರೆ. ಉತ್ಖನನದ ಮಧ್ಯೆ ಗಿರೀಶ್ ಮಟ್ಟಣ್ಣನವರು ಈ ರೀತಿ ಒಂದು ಆಕ್ಷೇಪ ಮಾಡಿದ್ದಾರೆ. ಎಸ್ I T ಅಧಿಕಾರಿಗಳು ಈ ಎಲ್ಲ ಆಕ್ಷೇಪವನ್ನು ಕೂಡ ಬಂದಂತ ಈ ಎಲ್ಲ ಆರೋಪಗಳನ್ನು ಕೂಡ ಅವರು ಆ ಅವರು ಅದನ್ನ ಭೇದಿಸ್ತಾರೆ ಅನ್ನೋದು. ಹಿಂಗಾಗಿದ್ರೆ ಅದ ಏನೇ ಆಗಿದ್ರು ಕೂಡ ಅಲ್ಲಿ ಬಾಡಿ ಇತ್ತು ಅನ್ನೋದಾದ್ರೆ ಅದನ್ನ ಶೋಧಿಸಿಯೇ ಶೋಧಿಸ್ತಾರೆ ಅನ್ನೋದು ಈಗ ವಕೀಲರು ಹೇಳಿರೋದು.
ಈಗ ತಾನೇ ಎಕ್ಸುಮೇಷನ್ ಸೈಟ್ ಅಂದ್ರೆ ಹೂತಿಟ್ಟ ಶವಗಳನ್ನ ಮೇಲೆ ಎತ್ತುತ್ತಾ ಇರುವಂತಹ ಜಾಗೆಯಿಂದ ಬಹಳ ಒಂದು ಡಿಸ್ಟರ್ಬಿಂಗ್ ಮಾಹಿತಿ ಬರ್ತಾ ಇದೆ. ಏನು ಅಂತ ಹೇಳಿದ್ರೆ, ಯಾವ ಜಾಗದಲ್ಲಿ ಆ ವ್ಯಕ್ತಿ ವಿಸಿಲ್ ಬ್ಲೋವರ್ ವಿ ಅನ್ನುವಂತ ವ್ಯಕ್ತಿ ಈ ಪಾಯಿಂಟ್ ಮಾಡಿದ್ದ, ಇಲ್ಲಿ ನಾನು ಹೂತ್ ಹಾಕಿದ್ದೇನೆ ಅಂತ ಹೇಳಿ, ಆ ಜಾಗದಲ್ಲಿ ಸುಮಾರು ಹದಿನೈದು ಅಡಿಯವರೆಗೆ ವೇಸ್ಟ್ ಅನ್ನ ಹಾಕಿದ್ದಾರೆ, ಕನ್ಸ್ಟ್ರಕ್ಷನ್ ವೇಸ್ಟ್ ಅನ್ನ ಹಾಕಿದ್ದಾರೆ. ಆ ಫೋಟೋಗಳನ್ನ ನಾನು ನಿಮ್ಮೆಲ್ಲರಿಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಆ ನೀವು ನೋಡಬಹುದು, ಕನ್ಸ್ಟ್ರಕ್ಷನ್ ವೇಸ್ಟ್ ಅಂದ್ರೆ ವೇಸ್ಟ್ ಕಾಂಕ್ರೀಟ್ ಬ್ಲಾಕ್ಸ್ ಅವೆಲ್ಲವೂ ಕೂಡ ಬಿದ್ದಿದ್ದಾವೆ ಇಲ್ಲಿ. ಆ ನಂತರ ಅದು ಏನಿದೆ ಹೊಸ ಮಣ್ಣದು, ಅದೇನು ಹತ್ತು ಹದಿನೈದು ವರ್ಷದಿಂದ ಹಾಕಿದಂತಹ ಮಣ್ಣಲ್ಲ, ಮೂರ್ನಾಲ್ಕು ವರ್ಷದಿಂದನೂ ಕೂಡ ಹಾಕಿದಂತಹ ಮಣ್ಣಲ್ಲ, ಒಂದು ವರ್ಷದ ಆಸುಪಾಸಿನಲ್ಲಿ ಹಾಕಿದಂತಹ ಮಣ್ಣು ಅಂತ ಆ ಫೋಟೋಗಳನ್ನ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ಹೀಗಾಗಿ ನಾನು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ಏನೊಂದು ಬಹಳಷ್ಟು ಹಾನೆಸ್ಟ್ ಆಗಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಎಸ್ I T ಅವರು, ಬಹಳ ಡೆಡಿಕೇಟೆಡ್ ಎಫರ್ಟ್ ಕೊಡ್ತಾ ಇದ್ದಾರೆ. ಅವರಿಗೆ ಪರಮೋಚ್ಚಾಧಿಕಾರವನ್ನ ಕೊಡಬೇಕಾಗತ್ತೆ. ಆ ವೇಸ್ಟ್ ಅನ್ನ ಯಾರು ಅಲ್ಲಿ ತಂದು ಸುರಿದ್ರು, ಯಾರ ಅನುಮತಿಯ ಮೇಲೆ ಸುರಿದ್ರು, ಅದು ರೆವೆನ್ಯೂ ಲ್ಯಾಂಡ್ ಅಂತ ಹೇಳ್ತಾ ಇದ್ದಾರೆ. ಅದು ರೆವೆನ್ಯೂ ಲ್ಯಾಂಡ್ ಇರ್ಬೋದು, ಫಾರೆಸ್ಟ್ ಲ್ಯಾಂಡ್ ಇರ್ಬೋದು, ಅಲ್ಲಿ ಕನ್ಸ್ಟ್ರಕ್ಷನ್ ವೇಸ್ಟ್ ಅನ್ನ ಯಾರು ತಂದು ಹಾಕಿದ್ರು, ಯಾವ ಕಾಂಟ್ರಾಕ್ಟರ್ ಹಾಕಿದ್ದ, ಯಾವಾಗ ಹಾಕಿದ, ಯಾವ ಕಾರಣಕ್ಕೆ ಹಾಕಿದ, ಅನುಮತಿ ಕೊಟ್ಟಂತವ್ರು ಯಾರು, ಅದೆಲ್ಲವೂ ಕೂಡ ಕೂಲಂಕುಷವಾಗಿ ತನಿಖೆ ಆಗ್ಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ, ಹದಿನೈದು ಅಡಿ ಮಣ್ಣು ಹಾಕಿ ಅದರಲ್ಲಿ ಎಂಟು ಅಡಿ ತೆಗೆದು ಏನು ಸಿಗಲಿಲ್ಲ ಅಂತಂದು ಹೇಳಿ ಅದೊಂದು ತಪ್ಪು ಸಂದೇಶ ಹೋಗ್ತಾ ಇದೆ. ಇಷ್ಟು ದಿನದವರೆಗೆ ಬರೀ ಅದೇ ಆಗ್ತಾ ಇದೆ. ಅಲ್ಲಿ ಸೆಡಿಮೆಂಟೇಷನ್ ಆಗಿದೆ ಅಂತ ಗುಡ್ಡ ಗಾಡ್ ನಿಂತ್ರ ಮಣ್ಣು ಬಿದ್ದಿರ್ತದೆ, ಎಂಟತ್ತು ಅಡಿ ತೆಗೆಯೋದು ಏನು ಇಲ್ಲ ಅಂತ ಹೇಳಿ ಇವರು ದೇವಸ್ಥಾನದ ಮೇಲೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದು ದೊಡ್ಡ ಅಪಪ್ರಚಾರನೆ ಮಾಡ್ತಾ ಇದ್ದಾರೆ, ಒಂದು ದೊಡ್ಡ ಗುಲ್ಲು ಸೃಷ್ಟಿ ಮಾಡ್ತಾ ಇದ್ದಾರೆ. ಅದಕ್ಕೆ ಅವಕಾಶ ಮಾಡಿಕೊಡಬಾರ್ದು. ರಾಜ್ಯ ಸರ್ಕಾರ ದಯವಿಟ್ಟು ಎಸ್ I ಟಿಗೆ ಪರಮೋಚ್ಚ ಅಧಿಕಾರವನ್ನು ಕೊಡಬೇಕು ಅಂತ ನಾನು ಸಾರ್ವಜನಿಕರ ಪರವಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಯಾವುದೇ ರೀತಿಯಾದಂತಹ ಗೊಂದಲಕ್ಕೆ ಅವಕಾಶ ಕೊಡಬಾರ್ದು. ತಾವೆಲ್ಲರೂ ಕೂಡ ನೋಡಿ, ಕನ್ಸ್ಟ್ರಕ್ಷನ್ ವೇಸ್ಟ್ ಅನ್ನು ಹಾಕಿದ್ದಾರೆ, ಎಲ್ಲೋ ಒಂದು ಕಡೆ ಮಾಹಿತಿ ಲೀಕ್ ಆಗಿದೆ ಅಂತ ಅನಿಸ್ತಾ ಇದೆ ಅನ್ನುವಂತ ಸಂಶಯ ಬರ್ತಾ ಇದೆ. ಆನಂತರ ಆ ವ್ಯಕ್ತಿಗೆ ಸ್ಥಳೀಯರು ಕೂಡ ಇನ್ನು ಯಾರ್ಯಾರು ನೋಡಿದ್ದಾರೆ, ಅವನಿಗೆ ಯಾರು ಸಹಕಾರ ಕೊಟ್ಟಿದ್ದಾರೆ, ಅವ್ರಿಗೂ ಕೂಡ ವಿಚಾರಣೆ ಮಾಡಬೇಕು. ಅವರ ಜೊತೆಗೆ ಅವ್ರನ್ನೂ ಕೂಡ ಇಂತಲ್ಲಿ ಈ ಎಕ್ಸುಮೇಷನ್ ಕಾರ್ಯದಲ್ಲಿ ತೊಡಗಿಸ್ಕೊಳ್ಬೇಕು ಸ್ಥಳೀಯರನ್ನಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಯಾವುದೇ ರೀತಿಯಾದಂತಹ ಗೊಂದಲಕ್ಕೆ ಅವಕಾಶ ಮಾಡಿಕೊಡದೇನೆ, ಸಿಗ್ಲಿಲ್ಲ ಸಿಗ್ಲಿಲ್ಲ ಅಂತ ಹೇಳಿ ಇನ್ನೇನೇನೋ ಒಂದು ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ, ಅದಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅಂತ ನಾನು ವಿನಂತಿ ಮಾಡ್ತೀನಿ.
ನೋಡಿ, ತನಿಖೆ ಹಾನೆಸ್ಟ್ ಆಗಿ ನಡೀತಾ ಇದೆ. ಆದ್ರೆ Girish Mattannavar ಹೇಳೋ ಹಾಗೆ ಎಲ್ಲಿ ಆತ ಜಾಗವನ್ನ ಗುರುತಿಸ್ತಾ ಇದ್ದಾನೋ ಆ ಜಾಗದಲ್ಲಿ ಈ ಹಿಂದೆಯೇ ಮಣ್ಣನ್ನ ಸುರಿದಿದ್ರು. ಸುಮಾರು ಹತ್ತರಿಂದ ಹದಿನೈದು ಅಡಿಯಷ್ಟು ಮಣ್ಣನ್ನ ಸುರಿದಿದ್ರು, ಕನ್ಸ್ಟ್ರಕ್ಷನ್ ವೇಸ್ಟ್ ಅನ್ನ ಸುರಿದಿದ್ರು. ಇದು ಅನುಮಾನ ಮೂಡಿಸ್ತಾ ಇದೆ. ಆ ಜಾಗದಲ್ಲಿ ಡೆಡ್ ಬಾಡಿ ಇದೆ, ಅದರ ಕಳೆಬರಹ ಇದೆ. ಇದು ಸಾಕ್ಷಿ ಸಮೇತ ಎಲ್ಲರಿಗೂ ಕೂಡ ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಯಾರೋ ಒಬ್ರು ಸಾಕ್ಷಿ ನಾಶ ಮಾಡೋ ಪ್ರಯತ್ನವನ್ನ ಮಾಡಿದ್ರು. ಸುಮಾರು ಒಂದು ವರ್ಷದ ಹಿಂದೆ ಸುರಿದಂತಹ ಮಣ್ಣದು. Girish Mattannavar ಹಿಂಗಂತೇಳಿ ಈಗ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದಾರೆ. ಎಸ್ I ಟಿಗೆ ಎಲ್ಲಾ ರೀತಿಯಲ್ಲೂ ಕೂಡ ನೀವು ಪರ್ಮಿಷನ್ ಕೊಡಬೇಕು, ಪವರ್ ಕೊಡಬೇಕು ಅವರು ತನಿಖೆ ಮಾಡೋದಕ್ಕೆ. ತನಿಖೆಯ ಹಾದಿ ಯಾವತ್ತೂ ಅಥವಾ ಈ ಸಂದರ್ಭದಲ್ಲಿ ದಾರಿ ತಪ್ಪಬಾರದು ಅನ್ನೋದು ಅವರ ಆರೋಪ ಆಗಿದೆ. ಹದಿನೈದು ಅಡಿಯಷ್ಟು ಮಣ್ಣು ತುಂಬಿಸಿ ಎಂಟು ಅಡಿ ಅಗೆದಾಗ ಏನ್ ಸಿಗುತ್ತೆ ಅದರಲ್ಲಿ ಹಿಂಗಂತೇಳಿ ಅವರು ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ.